Hi hello ನಮಸ್ತೆ, welcome to my YouTube channel. ಇವತ್ತು ಅಪ್ಪನ ಜೊತೆ ಸುತ್ತಾಟ, ಯಾವುದರಲ್ಲಿ? ಜೀಪಲ್ಲಿ. ನೋಡಿ ಎಲ್ಲರೂ ಇದ್ದೀವಿ.
ಈಗ ನಮ್ಮ ಅಜ್ಜಿ ಮನೆಗೆ ಹೊರಟದ್ದು, ಅಂದ್ರೆ ನನ್ನ ಅಪ್ಪನ ಅಪ್ಪನ ಮನೆಗೆ. ಸೊ ಈಗ ಹೋಗ್ತಾ ಇದೀವಿ ಈಗ.
ನಾವು ಊರಿಗೆ ಕಾಲಿಟ್ಟಿದ್ದೆ ಕಾಲಿಟ್ಟಿತ್ತು, ಫುಲ್ಲು ಮಳೆ ಆಯ್ತಾ, ಒಳ್ಳೆ ಪಿರಿ ಪಿರಿ ಮಳೆ, ಒಟ್ಟಿಗೆ ಜೋರು ಮಳೆ, ಎರಡು ಸೇರಿಸಿ ನಮ್ಮನ್ನ ಮಾತ್ರ ಒಂದು ನಮೂನೆ ಮಾಡಿಡ್ತು. ಇದು ಫಸ್ಟ್ ಗುಡ್ಡ ಇತ್ತಾಯ್ತಾ, ಕೆಳಗಡೆ ಎಲ್ಲ ಹೋಗ್ಬೇಕಂದ್ರೆ ನಾವು ನಡ್ಕೊಂಡೇ ಹೋಗ್ಬೇಕಾಗಿತ್ತು. ಅದನ್ನ ಈಗ ಇತ್ತೀಚೆಗೆ ನಾವು ರೋಡ್ ಮಾಡಿದ್ದಾರೆ ಚಿಕ್ಕಪ್ಪ. ಸೊ ಹಾಗೆ ಈಗ ಅರ್ಧ ತನಕ ಹೋಗುತ್ತಷ್ಟೇ, ಮನೆ ತನಕ ಹೋಗ್ಲಿಕ್ಕೆ ಆಗೋದಿಲ್ಲ, ದಾರಿ ಉಂಟು, ಆದ್ರೆ ಫುಲ್ ಒಳಗಡೆ ಎಲ್ಲ ಹೂತೋಗುತ್ತೆ ಹೋದ್ರೆ.
ಇಷ್ಟೇ ಹೋಗುದು.
ಎದ್ಕೊಡ್ಲಾ?
ನಡ್ಕೊಳ್ತೇನೆ, ಕೈಯೊಂದು ಹಿಡ್ಕೊಂಡ್ರೆ ಆಯ್ತು, ಎಳ್ಕೊಂಡು ಹೋದ್ರೆ ಆಯ್ತು.
ನೋಡಿ ಎಷ್ಟು ದೊಡ್ಡ ಗುಡ್ಡ ಇದು. ಗುಡ್ಡೆಯಿಂದ ರೋಡ್ ಮಾಡಿದ್ದಾರೆ ಕೆಳಗಡೆ ಗಂಟ.
ಕೊಡೆ ಇದೆ ಅಲ್ಲ.
ಜೀಪು ಎಲ್ಲ ಓಕೆ, ಇಲ್ಲಿ ಬರುತ್ತೆ ಜೀಪ್ ಎಲ್ಲ. ಹ್ಮ್ ಕಾರ್ ಬಂದ್ರೆ.
ನಮ್ಮ ಹೊಸ ಅಸಿಸ್ಟೆಂಟ್ ಇವರು, ಮುನ್ನಾ ಅಂತ ಇವರ ಹೆಸರು. ಇವ್ರನ್ನ ನಾವು ಫಾರಿನ್ ಇಂದ ಕರ್ಸಿದೀವಿ ನನ್ನ ವಿಡಿಯೋ ಮಾಡ್ಲಿಕ್ಕೋಸ್ಕರ. ಕೊಡೆ ಇದೆ ಅಲ್ಲ ಇಲ್ಲೇ. ಮುನ್ನ ಒಳ್ಳೊಳ್ಳೆ ಟಿಪ್ಸ್ ಕೂಡ ಕೊಡ್ತಾನೆ ಆಯ್ತಾ.
ಹಾ, ಒಂದೇ ಸತಿ ನೀನು ಪಾಯಿಂಟ್ ಹುಡುಕ್ತಿ ಅಂದ್ರೆ ಆಗಲ್ಲ. ಸೊ ಅದಕ್ಕೆ ಮಾತಾಡ್ಕೊಂಡು ಆ ಪಾಯಿಂಟ್ ಅಲ್ಲಿ ಸೇವ್ ಆಗಿರುತ್ತೆ ನಾವು ಮಾತಾಡಿರೋದು.
ಕೊಚ್ಚೆಯ ಅದು ಸ್ವಿಮ್ಮಿಂಗ್ ಪೂಲ್ ಅಲ್ವಾ? ಏನ್ ಕಚ್ಚುತ್ತೆ ಅದ್ವಿ?
ತೆಗು.
ಹೊಟ್ಟೆಗೂ ಕತ್ಲೆ. ನನ್ನಲ್ಲಿ ಇಲ್ಲಿ ಅಪ್ಪಪ್ಪ ಮೆಲ್ಲ ಬಾನ ಎಡಿ ಅಲ್ಲ, ಬಾನ ಎಸ್ಸಂಡು.
ಕೈ ಕೊಡ್ಲಾ?
ಕಾರ್ತಿ ನೆನ್ಪಿದ್ಯಾ ಇಲ್ಲೆಲ್ಲ ಆಟ ಆಡ್ತಿದ್ದಿದ್ದು?
ಹಾ, ಸಕ್ಕತ್ತಾಗಿತ್ತಿಲ್ಲ.
ಹಾ, ಮಸ್ತಾಗಿತ್ತು.
ಇನ್ನು ಸ್ವಲ್ಪ ದಿವಸ ಬಿಟ್ಟು ಬರ್ಬೇಕಾದ್ ಇನ್ನು
ಫುಲ್ ಗಲೀಜಾಗಿದೆ ಇವಾಗ, ನೀರು ಅಷ್ಟೊಂದು ಇದಿಲ್ಲ ಕಣೋ, ಮೊದ್ಲಿನ ತರ ಇಲ್ಲ. ಮೊದ್ಲು ಕ್ಲೀನ್ ಆಗಿರ್ತಿತ್ತು.
ಅಲ್ಲ, ಇನ್ನು ಇದು ಇದು ಸ್ಟಾರ್ಟಿಂಗ್ ನೀರಲ್ಲ, ಇದು ಹೋಗ್ಬೇಕಿದು.
ಹಾ ಅದು ಹೌದು,
ಈ ನೀರು ಹೋದಾದ್ಮೇಲೆ ಕ್ಲೀನ್ ಆಗುತ್ತೆ, ಕ್ಲೀನ್ ಆಗಿ ಬರುತ್ತೆ.
ಚೆನ್ನಾಗಿರ್ತಿತ್ತು.
ಸ್ವಿಮ್ಮಿಂಗ್ ಪೂಲ್ ಅಲ್ಲ ಅದು? ಸ್ವಿಮ್ಮಿಂಗ್ ಪೂಲ್ ಅಲ್ಲ, ಅಡಿಗೆ ಹೋಗ್ತೀಯ, ದೊಡ್ಡ ಗುಂಡಿ ಇದೆ ಅದು.
ಹೋಗ್ತೀಯಾ ಸ್ವಿಮ್ಮಿಂಗ್ ಪೂಲ್ಗೆ?
ತೋಟದಲ್ಲಿ ಐದು ನಿಮಿಷ ನಡೆದ ಮೇಲೆ ನಮ್ಮನೆ ಬಂತು.
ಮತ್ತೆ ರಾಕ್ಷಸ ಗುಂಡಿ.
ಮಾವಿನ ಹಣ್ಣು ಇದೆಯಾ? ಯಾವ್ದಿದು?
ಇದು ಹಳೇದು ಅನ್ಸುತ್ತಲ್ಲ ಅದು.
ಹಳೇದನ್ಸುತ್ತೆ.
ಪೈನಾಪಲ್ ನೋಡ್ಬಿಟ್ಟು ಇಲ್ಲಿ ಇವಳು ಓ ಅಲ್ಲಿ ಅಂತ ಪೈನಾಪಲ್.
ಇದೆಯಾ ಹಣ್ಣು? ಕಾರ್ತಿ ಇಲ್ಲೂ ಏನ್ ಮಸ್ತಾಗಿ ಆಡ್ತಿದ್ವಲ್ಲ, ಚೆನ್ನಾಗಿರ್ತಿತ್ತು ಆಡಕ್ಕೆ, ಈಜಾಡ್ತಿದ್ವಿ.
ಹ್ಮ್ ನೀರ್ ನೀರು ನೀರು ಹರಿಯೋದು ಇದು.
ಸ ಹರಿಯೋದು ಇವಾಗಿಲ್ಲ ಯಾವ್ದು, ಸಖತ್ತಾಗಿರ್ತಿತ್ತು. ನಾವು I think ಮನೆಗಿರೋಕ್ಕಿಂತ ಜಾಸ್ತಿ ಈ ತೋಡಲ್ಲೇ ಬಿದ್ಕೊಂಡಿರ್ತಿದ್ವಿ ಅನ್ಸುತ್ತೆ, ಆಟ ಆಡ್ಕೊಂಡು ಮೀನ್ ಹಿಡ್ಕೊಂಡು ಅಲ್ಲ.
ಇದೆಲ್ಲ ಇದು ಇದೆಲ್ಲ
ಹಾಯ್ ಗುಬ್ಬಿ. ಜಿಗಣೆ ನಮ್ಮ ಆಡು ಭಾಷೆಯಲ್ಲಿ ನಾವು ಉಂಬುಳು ಅಂತ ಹೇಳ್ತೇವೆ.
ಒಂಥರ ಕರೆಯದೆ ಬರುವ ಅತಿಥಿ.
ಇದು ಕಚ್ಚಿದ್ರೆ ಫುಲ್ ರಕ್ತ ಕುಡ್ದು ಮತ್ತೆ ಬೀಳುದಾಯ್ತಾ. ಒಮ್ಮೆ ಕಾಲಿಗೆ ಕಚ್ಚಿದ ಮೇಲೆ ಮತ್ತೆ ಬಿಡುದಿಲ್ಲ.
ಇವರು ಕೂಡ ಒಂದು ಗೆಸ್ಟ್ ಇದ್ದಾಗೆ ಆಯ್ತಾ, ನಾವು ಎಲ್ಲಿ ಹೋಗ್ತೇವೆ ಅಲ್ಲಿ ಒಟ್ಟಿಗೆ ಬಂದಿರ್ತೇವೆ, ನಮಗೆ ಗೊತ್ತಿಲ್ಲದಾಗೆ.
ನಾನು ಈ ತರ ಆಯ್ತಾ ಕೊಲ್ಲುದು, ಅದೆಂತ ಮಾಡಿದ್ರು ಸಾಯುದಿಲ್ಲ. ಈ ತರ ಬೆಂಕಿ ಹಾಕಿ ಕೊಂದು ಬಿಡುದು. ಸತ್ತೋಯ್ತು ಅನ್ಸುತ್ತೆ ಅದು ಅಲ್ಲ, ಸತ್ತಿತ್ತು. ಹೇ ಹೆಂಗೆ?
ಅದು ಮನೇಲಿದ್ದರೆ ಮತ್ತೆ
ಇವಳ ಹೆಸರು ಗುಬ್ಬಿ ಅಂತ ಆಯ್ತಾ. ಇವಳು ನಾಡಿದ್ದು ಬೆಂಗಳೂರಿಗೆ ಹೋಗ್ತಾ ಇದ್ದಾಳೆ ವಾಪಸ್. ಇವತ್ತು ಹಂಗೆ ಕರ್ಕೊಂಡು ಹೋಗ್ಲಿಕ್ಕೋಸ್ಕರ ನಮ್ಮ ಅತ್ತೆ ಬಂದಿದ್ದಾರೆ. ಸೊ ಬೆಂಗಳೂರಿಗೆ ಹೋಗ್ತಾ ಇದ್ದಾಳೆ. ಇಷ್ಟು ದಿನ ಈಗ ಇಲ್ಲೇ ಇದ್ಲು ಅಲ್ವೇನಾ?
ಈಗ ಬೆಂಗಳೂರಿಗೆ ತಗೊಂಡೋಗ್ತೀವಿ ನಾವು ಇವತ್ತು ಇವತ್ತು ತಗೊಂಡೋಗ್ತೀವಿ, ಈಗಲ್ಲ.
ಸ್ವಲ್ಪ ಕೆಂಪು ಕೆಂಪಾಗಿದ್ದಾಳೆ, ಯಾಕಂದ್ರೆ ನಮ್ಮ ಗೊತ್ತುಂಟಲ್ಲ ಊರಲ್ಲಿ ಮಣ್ಣು ಎಲ್ಲ ಹೆಂಗಿರ್ತದೆ ಅಂತ. ಒಂಚೂರೇ ಚೂರು ಕೆಂಪಾಗಿದ್ದಾಳೆ. ತಿಂಡಿ ತಿನ್ನೋದಾಯ್ತಾ ಬಂದು
ರೇಟ್ ಎಲ್ಲ ಮರ್ತು
ಡಯಟ್ ಎಲ್ಲ ಮರ್ತು. ಕೇಳು, ಟೊಪ್ಪಿ ಎಲ್ಲಿಂಟು? ಎಲ್ಲಿಂಟು ಎಲ್ಲಿಂಟು ಟೊಪ್ಪಿ? ಟೊಪ್ಪಿ ಎಲ್ಲಿ? ಅದಲ್ಲ ಎಂತ? ಎಲ್ಲಿಗೆ ಎಲ್ಲಿಗೆ? ಮಾವ ಇಲ್ಲೇ ನಿಲ್ಲುದು ಬಾಲ್ಯವು ನಾವು ಪೋಯಿ. ನೀತಕ್ಕೆ ತಲೆ ತುರ್ಸಿಕೊಂಡು ಏನುಟ್ಟ?
ಬಾಯ್ ಬಾಯ್ ಎಲ್ಲರಿಗೂ ಬಾಯ್. ನಾನ್ ಬರಲ್ಲ ಯದ್ವಿ,
ಅಲ್ಲಿ ಹಾಕು. ಹ್ಮ್. ಸರಿ, ಅವ್ನು ಬರಲ್ಲ ಅಂತ ಕಿತ್ತ ಕೇಳು, ಬತ್ತಿ ಅಂತ ಕೇಳು, ಹೋಗು.
ನಾನ್ ಬರಲ್ಲ, ಬಾಯ್
ಹೋಗು, ಕರ್ಕೊಂಬ. ನಾನೇನ್ ಮಾಡೋದು? ಕರ್ಕೊಂಬ ಹೋಗು, ಕರ್ಕೊಂಬ. ಆ, ಪೋಯ್ ಪೋಯ್ ಪೋಯ್.
ಬಾಯ್ ಬಾಯ್
ನಾಯಿ ನಾಯಿ ಏ, ಎಲ್ಲ ಉಂಟು ನೋಡು.
ಬಾಯ್ ಬಾಯ್ ಎಲ್ಲರಿಗೂ ಬಾಯ್.
ನಾಯಿ ನಾಯಿ ಗುಬ್ಬಿ.
ಅತ್ತೆ ಅತ್ತೆ ಇಲ್ಲಿ ಇಲ್ಲಿ
ಅಲ್ಲಿ ಅವನ್ ಅವನ್
ಇವಳಿಗೆ ಆಶೀರ್ವಾದ ದೊಡ್ಡವ್ರ ಕೈಯಿಂದ ತಗೊಳ್ಳೇಬೇಕು ಅಂತ ಹೇಳಿಬಿಟ್ಟು ನಾವು ಅಭ್ಯಾಸ ಮಾಡಿಸಿದ್ದೇವೆ. ಸೊ ಹಾಗೆ ಅವಳಿಗೆ ಚಿಕ್ಕವರಿಲ್ಲ ದೊಡ್ಡವರಿಲ್ಲ, ಎಲ್ಲರ ಜೊತೆನ ಆಶೀರ್ವಾದ ತಗೋತಾಳೆ.
ಈ ನಾಯಿಗೆ
ಬೇಡ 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 ಬೇಡ, ಸೆಕೆಂಡ್ ಸೆಕೆಂಡ್ ಬೇಡ ಯದ್ವಿ, ಬೇಡ ಯದ್ವಿ, ಹಂಗ್ ಮಾಡಬಾರ್ದು.
ಯಾವ ಥರ ಅಂತಂದರೆ ಅವಳು ನಾಯಿನೂ ಕೂಡ ಬಿಡಲಿಲ್ಲ, ಅದ್ರ ಜೊತೆನೂ ಆಶೀರ್ವಾದ ತಕೊಂಡ್ಲು.
ಸೆಕೆಂಡ್ ಕೊಡ್ಬೇಕು ನಾಯಿಗೆ,
ನಾಯಿಗೆ ಸೆಕೆಂಡ್ ಕೊಡ್ಬೇಕು, ಮುತ್ತು ಕೊಡ್ಬೇಕು.
ಕೈ ಕೊಡು ಅಂತ ಹೇಳ್ದೆ.
ಕೊಡು, ಕೈ ಕೊಡು. ತಾಲಿ ಗೋಪಿ, ಕೈ ಕೊಡು.
ಕೈ ಕೊಡು, ಕೈ ಕೊಡು, ಸೆಕೆಂಡ್ ಕೊಡು,
ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು,
ಸೆಕೆಂಡ್ ಕೊಡು.
ಸೆಕೆಂಡ್ ಕೊಡು.
ಸೆಕೆಂಡ್ ಕೊಡು, ಕೊಡು, ಸೆಕೆಂಡ್ ಕೊಡು.
ಅಲ್ಲ, ನೀವೆಲ್ಲರೂ ಕಟ್ಟಲಾಗ್ಲಿಲ್ಲ
ಪಾಪ
ನಾಯಿಯ ಕಾಲಲ್ಲೆಲ್ಲ ಮಣ್ಣಾಗುತ್ತೆ, ಗಲೀಜಾಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಶೂ ರೆಡಿ ಮಾಡ್ತಾ ಇದ್ವಿ.
ನಿಜಾನೇ.
ಏನೂ ಇಲ್ಲ, ಪ್ಲಾಸ್ಟಿಕ್ ಕವರೆಲ್ಲ ಫುಲ್ ಕಟ್ಟಿ ಹಗ್ಗದಲ್ಲಿ ಕಟ್ಟಿ ರೆಡಿ ಆಯಿತು ಶೂ.
ಹಾ ಆಯ್ತು.
ಅದು ಇಡ್ತೀಯಲ್ಲ, ಅಲ್ಲೇ ಪುಡಿಯುತ್ತಲ್ಲ.
ಹಾ ಇಲ್ಲಿದೆ. ಯಾವ್ದಕ್ಕೆ?
ಅದೀಗ ಬಿಟ್ಟರೆ ಇದಾಗ್ತದ ಸ್ವಲ್ಪ ಕಾಯಿ ಅಂತಾನೆ ಕುಯ್ಯಿರಿ ನೋಕಂತ.
ಈಗ ಏನೋ ತರ ಅಂತಿದೆ ಈಗ. ಹಿಂಗೆ ಹಿಂಗೆ. ಹಾಯ್.
ಕ್ಯಾಟ್ ವಾಕ್ ಕ್ಯಾಟ್ ವಾಕ್ ಮಾಡ್ಕೊಂಬ ಈ ಕಡೆ ಮುನ್ನ, ಹಂಗೆ ಕ್ಯಾಟ್ ವಾಕ್ ಮಾಡ್ಕೊಂಬ.
ಭಾರಿ ಖುಷಿ ಇದಕ್ಕೆ. ತಗೊಳ್ಳಿ.
ನೀನ್ ಹೋಗ್ತಾ ಇರು ಮುನ್ನ. ಹೊಳೆಲಿ ಮಾತ್ರ ಮೇಲೆ ಎತ್ತಿ ಬಿಟ್ಟು ಆಚೆ ಬಿಡು. ಬಾಲಕ್ಕೂ ಕಟ್ಟಬೇಕಿತ್ತು ಒಂದು. ಶೂ ಹಾಕಿದ್ದಾರೆ, ಪ್ಲಾಸ್ಟಿಕ್ ಶೂ. ಇದೊಂದು ನ್ಯೂ ಟ್ರೆಂಡ್ ಆಯ್ತಾ, ಬ್ರಾಂಡೆಡ್ ಆಯ್ತಾ ಅಲ್ಲವಾ, ಬ್ರಾಂಡೆಡ್.
ಅಲ್ಲಿ ಸೀಮೆಗೆ ಅಳುಕೊಂಡೆ
ಹ್ಮ್
ಆ ಕೊಂಡೆ ಸ್ನಾನ ಮಾಡಕ್ಕೆ ಊಟ.
ಚೆನ್ನಾಗ್ ಮಾಡಕ್ಕೆ.
ಚಿಕ್ಕವರಿದ್ದಾಗೆಲ್ಲ ಇದರಲ್ಲಿ ಆಟ ಆಡ್ತಿದ್ದ ಮೆಮೊರೀಸ್ ತುಂಬ ಉಂಟಾಯ್ತಾ. ಭಾವನವರು ತಮ್ಮನವರು ಎಲ್ಲ ಬಂದಾಗ ಫುಲ್ ಸೇರಿ ಇದರಲ್ಲಿ ಮೀನು ಹಿಡಿಯೋದು, ಏಡಿ ಹಿಡಿಯೋದು, ಎಂಥದೆಲ್ಲ ಆಟ ಆಡ್ತಿದ್ದೆವು ನಾವು. ಒಂಥರ ಚೆನ್ನಾಗಿತ್ತು, ಮೊಬೈಲ್ ಇಲ್ಲದ ಕಾಲ ಅದು. ಸೊ ನನಗೆ ಈಸಿ ಆಯಿತು ಹತ್ತಲಿಕ್ಕೆ. ನನ್ನ ಭಾವ ಇದ್ದ ಕಾರಣ ಅವನು ಅವಳನ್ನು ಹೆಗಲ ಮೇಲೆ ಕೂರಿಸ್ಕೊಂಡು ಬಂದ. ಸೊ ನಾನು ಸುಲಭದಲ್ಲಿ ಹತ್ತಿದೆ ಮೇಲೆ ತನಕ, ಕಷ್ಟ ಆಗಲಿಲ್ಲ ನನಗೆ. ಸ್ವಲ್ಪ ದಪ್ಪ ಆಗಿದ್ದೇವಲ್ಲ, ಹಾಗೆ ಬಚ್ಚುತ್ತದೆ, ಎಂತ ಮಾಡೋದು, ಎಂತ ಮಾಡಲಿಕ್ಕೆ ಆಗೋದಿಲ್ಲ ಅಲ್ಲ. ಅಪ್ಪ ವೆಯ್ಟ್ ಮಾಡ್ತಾಯಿದ್ರು ಬರಲಿಕ್ಕೆ.
ಹೋಗುದು ನಾನು.
ಬಾಯ್ ಮಾಡಿ ನೀನು.
ಅಮ್ಮ, ನಾನು ಮಂಡೆ.
ಹಾಂ.
ಇಲ್ಲ.
ಬಾ. ಎಲ್ಲಿ?
ಹಿಂದೆ ಹೋಗ್ಬೇಕಂತೆ.
ಆ ಸರಿ ಬಾ, ಇಲ್ಲಿ ಕೂಚು.
ಇದು ಇಲ್ಲಿ ಕುಚ್ಚು, ಇಲ್ಲಿ ಕುಚ್ಚು.
ಸರಿ, ಮತ್ತೆ ಹೋಗ ಆಚೆಗೆ.
ಈ ಕಡೆ, ಈ ಕಡೆ, ಈ ಕಡೆ, ಇಲ್ಲಿ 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 ಈಚೆ ಹೋಗು, ಈಚೆ
ಇಲ್ಲಿಂದ ಹೀಗೆ ಹೋಗು, ಇಲ್ಲಿಂದ ಹೋಗು ಬಾ. ಈ ಸರಿ ಅಲ್ಲೊಮ್ಮೆ ಕೊಡು.
ಈಚೆ ಹೋಗು.
ನಾಟಕಗಳು. ಓ ಚುಕ್ಕಾಟಿ ಕೂರಕ್ಕೆ.
ಈ ರೋಡಲ್ಲಿ ಆಗ ಹೇಳಿದ ಹಾಗೆ ಫೋರ್ ವೀಲ್ ಇದ್ರೆ ಮಾತ್ರ ಹತ್ತುತ್ತೆ, ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಅದು ಹತ್ತಕ್ಕಾಗಲ್ಲ ತುಂಬ. ನಿಮ್ಗೆ ನೋಡೋಕ್ಕೆ ವಿಡಿಯೋದಲ್ಲಿ ಅಷ್ಟೊಂದು ಗೊತ್ತಾಗ್ತಿಲ್ಲ, ಫುಲ್ ಹಿಂಗೆ ಎತ್ತರ ಉಂಟದು. ಮತ್ತು ಹೊಸ ದಾರಿ ಅಲ್ಲ, ಸೊ ಹಾಗಾಗಿ ತುಂಬ ಕಷ್ಟ ಇದರಲ್ಲಿ ಬರೋದು. ಅಮ್ಮ ಆಲ್ರೆಡಿ ಹೇಳಿ ಕಳಿಸಿದ್ರು, ಕೆಳಗೆ ಇಳಿಸ್ಬೇಡಿ, ಮೇಲೇನೆ ಇಳಿಸಿ, ಹತ್ತು ಇದು ನಿಲ್ಲಿಸಿ ಹೋಗಿ ಕೇಳಿ. ಅಪ್ಪ ಕೇಳಲಿಲ್ಲ, ಮೆಲ್ಲ ಕೆಳಗೆ ಇಳಿಸಿದ್ರೆ ಆಯ್ತಾ. ಈಗ ವಿಡಿಯೋ ನೋಡಿದ್ರೆ ಅಮ್ಮಂದಿಗೆ ಬೈಗಳು ಸಿಗ್ತದೆ. ಯದ್ವಿಗೆ ಯದ್ವಿಗೆ ಇವತ್ತು ಫುಲ್ ಖುಷಿಯಾಗಿರ್ಬೋದು, ಯಾಕೆಂತ ಹೇಳಿದ್ರೆ ಅವಳು ಇವತ್ತು ನೋಡಿದ ಜೀವಿಗಳೆಲ್ಲ ನೋಡಿದ್ರು, ಬಾನೈಡಿ ಮತ್ತೆ ಉಂಬುಳು ಎಲ್ಲ ನೋಡಿ ಫುಲ್ ಖುಷಿಯಾಗಿರ್ತಾಳೆ ಅವಳು. ಇನ್ನು ಆ ಥರ ಹತ್ಲಿಕ್ಕಿರುವಂಥ ರೋಡ್ಗಳು ಯಾವುದಿಲ್ಲ, ಇನ್ನೆಲ್ಲ ಸ್ಟ್ರೈಟ್ ರೋಡ್ ಇರುವಂಥದ್ದು. ಬಟ್ ಯಾವುದೇ ಕಾಂಕ್ರೀಟ್ ಅದೆಲ್ಲ ಏನು ಹಾಕಿಲ್ಲ. ಇದು ನಮ್ಮದು ಮಡ್ ರೋಡು, ಬಟ್ ರೋಡ್ ಚೆನ್ನಾಗಿರುತ್ತೆ ಇದು. ಹಾಗೆ ಫುಲ್ ಹಸಿರು ಹಸಿರಾಗಿರುತ್ತೆ, ಒಂಥರ ಖುಷಿ ಅನ್ಸುತ್ತೆ ಇಲ್ಲಿ ಬರಲಿಕ್ಕೆ. ಮಳೆ ಎಲ್ಲ ನೋಡಿ, ಫುಲ್ ಎಲ್ಲ ನೀರೆಲ್ಲ ನಿಂತಿದೆ. Okay, bye bye, thank you for watching my video. ಹೀಗೆ ಸಪೋರ್ಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you.